ಹಾಯ್ ಹಲೋ ಗೈಸ್, ಹೇಗಿದ್ದೀರಾ? ಹಾಯ್ ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಸೂಪರ್ ಡೂಪರ್ ಆಗಿದ್ದೀನಿ ಗೈಸ್. ಇವತ್ತಿನ ನನ್ನ ದಿನಚರಿ ಹೇಗಿರುತ್ತೆ ನೋಡೋಣ ಬನ್ನಿ.
ನಮ್ಮ ಮನೆ ತೋಟದಲ್ಲಿ ಇರೋದ್ರಿಂದ ಬೆಳಗಿನ ಸೂರ್ಯೋದಯ ಆರಂಭವಾಗುವುದು ನೋಡೋದಕ್ಕೆ ಚೆಂದ. ಅದರಲ್ಲಂತೂ ಒಂದು ಸ್ವಲ್ಪ ದೂರ ಹಿಂಗೆ ಬಂದುಬಿಟ್ರೆ ತೋಟಗಳಲ್ಲಿ ನವಿಲುಗಳ ಒಂದು ಓಡಾಟ ಬೆಳಗ್ಗೆ ಟೈಮಲ್ಲಂತೂ ಹೆವಿ ಇರುತ್ತೆ. ಅದರಲ್ಲೂ ಇಬ್ನಿ ನೋಡಿ ಹೇಗಿದೆ. ಸ್ನೇಹಿತರೆ, ತೋಟದಲ್ಲಿ ಒಂದು ರೌಂಡ್ ವಾಕ್ ಮಾಡ್ಕೊಂಡು ಬಂದಾದಮೇಲೆ ನನ್ನ ದಿನಚರಿ ಸ್ಟಾರ್ಟ್ ಆಗುತ್ತೆ. ನನ್ನ ಮುದ್ದು ಪುಟಾಣಿಗಳ ಜೊತೆ ಒಂದಷ್ಟು ಸಮಯವನ್ನು ಕಳೆಯೋದ್ರಿಂದ. ನೋಡಿ, ಮನೆಯಲ್ಲೇ ಸಾಕಿರುವಂತಹ ಪ್ರಾಣಿಗಳು ನಮ್ಮ ಮೇಲಿಟ್ಟಿರುವಂತಹ ಪ್ರೀತಿಗೆ ನಾವು ಏನನ್ನು ಕೊಟ್ಟರೂ ಸಾಕೋಗೋದಿಲ್ಲ. ಅಷ್ಟು ಚೆನ್ನಾಗಿ ನಮ್ಮ ಜೊತೆ ಒಂದು ಬಾಂಡಿಂಗನ್ನು ಬೆಳೆಸ್ಕೊಂಡಿರ್ತಾರೆ. ಇವನು ನನಗೆ ತುಂಬ ಇಷ್ಟ. ಇವನ ಹೆಸರು ರಾಮು ಅಂತೇಳಿ. ಇಲ್ಲಿ ಬಂದ್ನಲ್ಲ, ಇವನ ಹೆಸರು ಅಂತ ನಾವು ಪ್ರೀತಿಯಿಂದ ಇಟ್ಟಿದ್ದೀವಿ. ಇಲ್ಲಿದ್ದಾನಲ್ಲ, ಅವನ ಹೆಸರು ಗುಂಡ. ಸ್ನೇಹಿತರೆ, ಇವ್ರನ್ನೆಲ್ಲ ಸಮಾಧಾನ ಮಾಡಾದಮೇಲೆ ನನ್ನ ಮತ್ತೆ ನೆಕ್ಸ್ಟ್ ಕೆಲಸಗಳನ್ನು ಸ್ಟಾರ್ಟ್ ಮಾಡ್ತೀನಿ. ನೋಡಿ, ಹೆಣ್ಮಕ್ಳು ಬೆಳಗ್ಗೆ ಹೊತ್ತು ಒಂದಷ್ಟು ಮೈಂಡ್ ಸೆಟ್ಟನ್ನು ನಾವು ಮಾಡ್ಕೊಂಬಿಟ್ಟಿರ್ತೀವಿ. ಇಂತಿಂಥ ಟೈಮ್ಗಳಲ್ಲಿ ಇಂತಿಂಥ ಕೆಲಸಗಳೇ ಆಗ್ಬಿಡ್ಬೇಕು ಅಂದರೆ ಬೆಳಗಿನ ಸಂಜೆವರೆಗೂ ನಾವು ಟೈಮ್ ಟೇಬಲ್ ಥರ ನಾವು ಟೈಮನ್ನು ಹಾಕ್ಕೊತಾನೆ ಇರಬೇಕು. ನೋಡಿ, ಕೊರೆಗಾಲ ಇರೋದ್ರಿಂದ ಆಲೆ ಎಲ್ಲ ಫುಲ್ಲು ತೋಟದಲ್ಲಿ ಕೊರೆ ಸ್ಟಾರ್ಟ್ ಆಗಿದೆ. ಗಾಯ್ಸ್ ನೋಡಿ, ಹಳ್ಳಿ ಮನೆ ಆಗಿರೋದ್ರಿಂದ ಒಂದಷ್ಟು ವೆದರ್ಗಳನ್ನು ನಾವು ಯಾವ ಸೈಡಲ್ಲಿ ಹೋದ್ರೂ ಮನೆಯ ಮೂಲೆ ಮೂಲೆಗಳಲ್ಲೂ ಒಂದು ಹಳ್ಳಿಯ ಒಂದು ಆಚೆಯ ಒಂದು ಪ್ರಕೃತಿಯ ಸೌಂದರ್ಯ ನೋಡೋದಕ್ಕೆ ಚೆಂದ ಅಂತ ಹೇಳ್ಬೋದು. ಗಾಯ್ಸ್ ನೋಡಿ, ಕೆಲವೊಂದು ಕೆಲಸಗಳಲ್ಲಿ ನಮ್ಮ ಆರೋಗ್ಯವನ್ನು ನಾವು ಹೆಲ್ದಿಯಾಗಿ ಇಟ್ಕೊಬೋದು. ನೋಡಿ, ಈ ಥರ ಹಳ್ಳಿ ಮನೆಗಳಲ್ಲಿ ನೋಡಿ, ಅಮ್ಮಂದಿರು, ಅಪ್ಪಂದಿರು, ಅಕ್ಕಂದಿರು ಈ ಥರ ಇರ್ತಾರಲ್ಲ, ಎಷ್ಟು ಆರೋಗ್ಯವಾಗಿರ್ತಾರೆ ಅಂದರೆ ಅವರು ಈ ಥರ ಒಂದು ಕೆಲಸಗಳನ್ನು ನಾವು ಮಾಡೋದ್ರಿಂದ ನಮ್ಮ ಆರೋಗ್ಯವನ್ನು ನಾವು ನೀಟಾಗಿ ಇಟ್ಕೊಬೋದು. ಸ್ನೇಹಿತರೆ ನೋಡಿ, ಈ ಹಾಲು ಕರಿಯಬೇಕಾದ್ರೆ ಕೈ ತುಂಬ ಬಳೆಗಳನ್ನು ಹಾಕ್ಕೊಂಡು ಹಾಲು ಕರಿಯೋದ್ರಿಂದ ಹಸು ಹೆಚ್ಚಾಗಿ ಹಾಲು ಕೊಡುತ್ತಂತೆ. ನಮ್ಮ ಅತ್ತೆಯವರು ಹೇಳ್ತಾ ಇರ್ತಾರೆ, ಕೈ ತುಂಬ ಬಳೆ ಹಾಕ್ಕೊಂಡು ಇರ್ರಿ ಅಂದರೆ ಅದ್ರ ಸೌಂಡಿಗೆ ಅದು ಒದೆಯೋದು ಅವೆಲ್ಲ ಮಾಡಲ್ಲ, ಒಂದು ಏನು ಪ್ರತಿನಿತ್ಯ ಒಂದು ಸೌಂಡನ್ನ ಅದು ಆಲಿಸ್ತಾ ಇರುತ್ತೆ ಅಂತ. ಗೈಸ್ ನೋಡಿ, ಇದ್ರದ್ದು ಸೌಂಡ್ ಕೇಳ್ತಾ ಇದ್ರೇ ಹೆಂಗಿರುತ್ತೆ ಅಲ್ವಾ. ಗೈಸ್, ಈ ಕೆಲಸಗಳನ್ನೆಲ್ಲ ಮುಗಿಸಿ ನಾನು ಬಂದು ಒಂದು ಸ್ವಲ್ಪ ಹೊತ್ತು ನಾನು ರೆಸ್ಟನ್ನು ಮಾಡ್ಕೊತೀನಿ. ಅದಾದಮೇಲೆ ನನ್ನ ಮನೆಯ ಒಂದಷ್ಟು ಕೆಲಸಗಳು ಇರುತ್ತೆ. ಬಟ್ ಗೊತ್ತಲ್ಲ, ಹೆಣ್ಮಕ್ಳು ಅಂತಂದರೆ ಫಸ್ಟು ಮನೆಯೆಲ್ಲ ನೀಟಾಗಿ ಸ್ವಚ್ಛವನ್ನು ಮಾಡ್ಕೊಳ್ಳೋದ್ರಲ್ಲೇ ಅವರು ಟೈಮ್ನ ಕೊಡ್ತಾ ಇರ್ತಾರೆ. ನೋಡಿ, ಈ ಥರ ಎಲ್ಲ ಕೆಲಸಗಳನ್ನು ಮುಗಿಸ್ಕೊಂಡು ಅದ ನಂತರ ಮತ್ತೆ ನನ್ನ ಒಂದು ಏನು ಅಡುಗೆ ಕೆಲಸಗಳನ್ನು ನಾನು ಸ್ಟಾರ್ಟ್ ಮಾಡ್ಕೊತೀನಿ. ಅದರಲ್ಲೂ ಬೆಳಗ್ಗೆ ಹೊತ್ತು ಎದ್ದಿದ ತಕ್ಷಣ ನನಗಂತೂ ಗೈಸ್ ಬೆಳಗ್ಗೆ ನನಗೆ ಟೀ ಇರಲೇಬೇಕು. ಟೀ ಕುಡಿಲಿಲ್ಲ ಅಂದರೆ ನನ್ನ ತಲೆಯಲ್ಲಿ ಯಾವ ಕೆಲಸಗಳನ್ನು ಓಡೋದಿಲ್ಲ. ನೋಡಿ, ನಿಮಗೆ ಟೀ ಕಾಫಿ ಕುಡಿಯೋ ಅಭ್ಯಾಸ ಇಲ್ಲ ಅಂದರೆ ಈ ಥರ ರಾಗಿ ಮಾಲ್ಟು, ಹಾಲು ಮತ್ತು ಅರಿಶಿಣ, ಏನು ಜೀನಿ ಅಂತ ಹೇಳ್ತಾರಲ್ವ, ಇತ್ತೀಚಿನ ದಿನಗಳಲ್ಲಿ ಈ ಜೀನಿನ ಯೂಸ್ ಮಾಡ್ತಾಯಿದ್ದಾರೆ. ಇದೆಲ್ಲ ವಯಸ್ಸಾಗಿರೋ ಅಂಥವ್ರಿಗೆ, ಮಕ್ಕಳಿಗೆ ಎಲ್ಲ ನೀವು ಸಹಿತ ಯೂಸ್ ಮಾಡ್ಬೋದು. ಮೊಳಕೆ ಕಾಳುಗಳು ಎಲ್ಲ ಯೂಸ್ ಮಾಡ್ಕೊಂಡು. ಇದಾದಮೇಲೆ ನೋಡಿ, ಇಷ್ಟು ಕೆಲಸ ಮುಗಿಸಾದ್ಮೇಲೆ ನನಗೆ ಈ ಟೀ ಕುಡಿಯೋ ಸಮಯ ಯಾವಾಗ ಬರುತ್ತೆ ಅಂತಲೇ ಕಾಯ್ತಾ ಇರ್ತೀವಿ. ನಿಜವಾಗ್ಲೂ ಹಳ್ಳಿ ಹೆಣ್ಮಕ್ಳಿಗಂತೂ ಟೀ ಅಂದರೆ ಒಂಥರ ಹುಚ್ಚು ಅಂತಲೇ ಹೇಳ್ಬೋದು. ನೋಡಿ, ಇದೆಲ್ಲ ಮುಗಿಸಾದ್ಮೇಲೆ ಒಂದಷ್ಟು ಕೆಲಸಗಳು ಬಾಕಿ ಇರುತ್ತೆ. ನೋಡಿ, ಮನೆಯಲ್ಲಿ ಸಾಕಿರುವಂತಹ ನಮ್ಮ ಮನೆಯ ಕೋಳಿಗಳ ಒಂದು ಆರೈಕೆ ಮಾಡೋದು ಮನೆಯಲ್ಲಿ ಕೆಲವರು ಮಾತ್ರ ಅದರ ನಿಗಾವನ್ನು ವಹಿಸ್ಕೊಂಡಿರ್ತಾರೆ. ಹಾಗಾಗಿ ನನಗೆ ಒಂದು ಸ್ವಲ್ಪ ಪ್ರಾಣಿ ಪಕ್ಷಿಗಳ ಮೇಲೆ ಪ್ರೀತಿ ಜಾಸ್ತಿ. ಹಾಗಾಗಿ ಈ ಒಂದು ಮೇಂಟೆನೆನ್ಸನ್ನು ನಾನು ಮಾಡ್ತಾ ಇರ್ತೀನಿ. ಬಂದುಬಿಟ್ಟು ಅದಕ್ಕೆ ಒಂದಷ್ಟು ಕಾಳುಗಳನ್ನೆಲ್ಲ ಹಾಕಿದ್ರೆ ಅವು ಅಚ್ಚುಕಟ್ಟಾಗಿ ಸುಮ್ಮನಿರ್ತವೆ. ಇಲ್ಲ ಅಂದರೆ ಕೇಳ್ತಾ ಇರ್ತೀರಲ್ಲ, ಬಡ್ಕೊತಾ ಇರ್ತವೆ ಗೈಸ್. ಅಂದರೆ ಅವನಿಗೆ ಏನು ಹಾಕಿಲ್ಲಲ್ಲ ಅನ್ನೋದು ಸಿಟ್ಟು ಅವನಿಗೆ. ಅಂದರೆ ಎಲ್ಲದಕ್ಕೂ ನಾನು ಒಟ್ಟೊಟ್ಟಿಗೆ ಒಂದೊಂದು ಟೈಮ್ಸಿನ ಪ್ರಕಾರ ನಾನು ಹಾಕ್ತಾ ಇರ್ತೀನಿ. ನೋಡಿ, ಹಳ್ಳಿ ಮನೆಗಳಲ್ಲಂತೂ ಹೆಚ್ಚಾಗಿ ಮಾಡೋದು ಅಂದರೆ ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಜೋಳದ ರೊಟ್ಟಿ, ಈ ಥರ ಒಂದು ತಿಂಡಿಗಳನ್ನು ಹೆಚ್ಚಾಗಿ ಮಾಡ್ತಾಯಿರ್ತೀವಿ. ಅದರಲ್ಲಂತೂ ನಾವು ಮನೆಯಲ್ಲಿ ಅಕ್ಕಿ ರೊಟ್ಟಿ ಅಂತೂ ತುಂಬ ಮಾಡ್ತಾನೆ ಇರ್ತೀವಿ. ಗಾಯ್ಸ್, ನನಗಂತೂ ಇಲ್ಲಿ ಸ್ಟಾರ್ಟಿಂಗ್ ಬಂದಾಗ ಈ ರೊಟ್ಟಿನ ತೊಟ್ಟೋದಕ್ಕೆ ಬರ್ತಿಲ್ಲ. ಮೇಯ್ನ್ ನಾವು ತಿಳ್ಕೊಬೇಕಾಗಿರೋದು ತೊಟ್ಟೋದ್ರಲ್ಲೆಲ್ಲ ಇರೋದು, ಈ ಒಂದು ಹದದಲ್ಲಿ ನಾವು ಅಕ್ಕಿ ಹಿಟ್ಟು ಕಲಿಸ್ಕೊಳ್ಳೋದ್ರಲ್ಲಿ ಇರೋದು. ನೋಡಿ, ಈ ಥರ ಒಂದು ಏನು ಮನೆಯಲ್ಲಿ ದೋಸೆ ಹಂಚಿರುತ್ತಲ್ಲ, ಅದನ್ನು ನೀಟಾಗಿ ಚೆನ್ನಾಗಿ ಉಜ್ಜಿಬಿಟ್ಟು ಇದನ್ನು ಯೂಸ್ ಮಾಡೋದ್ರಿಂದ ರೊಟ್ಟಿ ತುಂಬ ಚೆನ್ನಾಗಿ ಬರ್ತವೆ. ನೋಡಿ, ಮೇಲ್ಗಡೆ ಯಾಕೆ ನೀರು ಹಾಕ್ತಾಯಿದ್ದೀನಿ ಅಂದರೆ, ಹಸಿಟ್ಟು ಹಾಕ್ಕೊಂಡು ನಾವು ತೊಟ್ಟಿರ್ತೀವಲ್ಲ, ಮೇಲ್ಗಡೆ ವೈಟ್ ವೈಟಾಗಿ ಬೂದಿ ಬೂದಿ ಥರ ಬರುತ್ತೆ. ಹಾಗಾಗಿ ಅದು ಆ ಥರ ಬರಬಾರ್ದು ಅಂದ್ಬಿಟ್ಟು ನೀಟಾಗಿ ಹಚ್ಕೊತೀವಿ. ನೋಡಿ, ಒಬ್ಬರಿಗೂ ಈ ರೊಟ್ಟಿ ಕಂಡ್ರೆ ತುಂಬ ತುಂಬಾ ಇಷ್ಟ ಆಗುತ್ತೆ. ಅದರಲ್ಲೂ ಹೆಚ್ಚಾಗಿ ಹಾಕಿಸ್ಕೊಂಡು ತಿಂತಾರೆ ಅಂತಲೇ ಹೇಳ್ಬೋದು. ಅಂದರೆ ಒಳ್ಳೊಳ್ಳೆ ಪಲ್ಯಗಳನ್ನು ಮಾಡಿಕೊಂಡ್ರೆ ಮನೆಯಲ್ಲಿ ನೋಡಿ ಮಕ್ಳುಗಳಿಗೆ ತಿಂಡಿ ಮಾಡಿಕೊಟ್ರೆ, ನಾವು ಬೆಳಗ್ಗೆ ಎದ್ಬಿಟ್ಟು ಒಂದು ತಿಂಡಿ ಮಾಡಿದ್ರೆ ಮಕ್ಕಳು ತಿನ್ನಿಸೋದೇ ನಮಗೆ ಒಂದು ಟಾಸ್ಕ್. ಕೆಲವರು ತಿಂತಾರೆ, ಕೆಲವರು ಹಾಗೆ ಬಿಟ್ಬಿಟ್ಟು ಹೊರಟ್ಬಿಡ್ತಾರೆ ಶಾಲೆಗಳಿಗೆ. ಸ್ನೇಹಿತರೆ, ಮಧ್ಯದಲ್ಲಿ ನಾನು ಮಕ್ಕಳನ್ನು ಶಾಲೆಗೆ ಕರ್ಕೊಂಡೋಗಿ ಬಿಟ್ಬಿಟ್ಟು ಅದ ನಂತರ ನಾನು ಮತ್ತೆ ಬಂದು ಮನೆಗೆ ಬಂದಿದ ತಕ್ಷಣ ಕೈಕಾಲು ತೊಳೆಯೋದು ನಮ್ಮ ಒಂದು ಅಭ್ಯಾಸ. ಇದಾದ ಮೇಲೆ ಮನೆಯಲ್ಲಿರುವಂತಹ ಹಸುವನ್ನು ತೋಟಗಳಿಗೆ ಕರ್ಕೊಂಡೋಗಿ ಅಲ್ಲಲ್ಲೇ ಒಂದೊಂದು ಸ್ವಲ್ಪ ಹೊತ್ತು ಹೋಗ್ಬಿಟ್ಟು ಕಟ್ಟಾಕ್ಬಿಟ್ಟು ಬರೋದು, ಇಲ್ಲ ಒಂದು 5 ನಿಮಿಷ ಏನು ಕೆಲಸ ಇಲ್ಲದಾಗ ಹೋಗ್ಬಿಟ್ಟು ಹಸುವನ್ನು ಹಾಗೆ ಅಲ್ಲಲ್ಲೇ ಸ್ವಲ್ಪ ಸ್ವಲ್ಪ ದೂರ ಕಟ್ಟಿ ಕಟ್ಟಿ ಹಾಕಿ ಬರ್ತಾ ಇರ್ತೀವಿ. ಅದರಲ್ಲಂತೂ ನಾನು ಎಲ್ಲಿ ಹೋದ್ರೂ ನಮ್ಮ ಪುಟಾಣಿಗಳು ನನ್ನ ಹಿಂದೆಯೇ ಇರ್ತವೆ. ಅಂದರೆ ಕರೀಲಿಲ್ಲ ಅಂದ್ರೂ ಸಾಕು, ಅವೇ ಓಡಿ ಬಂದಿರ್ತವೆ. ಆ್ಯಕ್ಚುಲಿ ಇವನಿಗಾಗಲೇ ಹೊಟ್ಟೆ ಹಸ್ದ್ಬಿಟ್ಟಿದೆ, ಅಂದರೆ ಟೈಮ್ ಆಗಿಬಿಟ್ಟಿತ್ತು. ಆವಾಗಲೇ ನಾನು ಕೋಳಿಗಳಿಗೆಲ್ಲ ಹಾಕಿದಾಗ ಹಾಕಬೇಕಿತ್ತು. ಆ ಮೂತಿ ನೋಡೋಕ್ಕೆ ಆಗೋದಿಲ್ಲ. ಸ್ನೇಹಿತರೆ ನೋಡಿ, ಮಧ್ಯದಲ್ಲಿ ಕೆಲಸ ಮುಗಿಸ್ಕೊಂಡು ನಾನು ತೋಟಕ್ಕೆ ಬಂದು ತೋಟಗಳಲ್ಲೆಲ್ಲ ಏನಾರ ಕೆಲಸಗಳಿದ್ದರೆ, ಸಣ್ಣ ಪುಟ್ಟ ಕೆಲಸಗಳಿದ್ದರೆ ನಾವು ಪ್ರತಿನಿತ್ಯವೂ ಕೆಲಸಗಳನ್ನು ಮಾಡ್ಕೊತೀವಿ. ಇದರ ಮಧ್ಯದಲ್ಲಿ ನಾನು ನನ್ನ ಒಂದು ಏರ್ ಕೇರಿಂಗ್ ಹಾಗೆ ನನ್ನ ಒಂದು ಏನು ಸ್ಕಿನ್ ಕೇರನ್ನು ನಾನು ಯಾವಾಗಲೂ ಮಾಡ್ತಾ ಇರ್ತೀನಿ. ಏರ್ ಕೇರಿಂಗು ಹೇಗಿರುತ್ತೆ ಅಂದರೆ ನೋಡಿ, ಈ ಒಂದು ಅಗಸೆ ಬೀಜ ಇದೆಯಲ್ಲ, ನಮ್ಮ ಕೂದಲು ಬೆಳೆಯೋದಕ್ಕೆ ಭಾಳಷ್ಟು ಸಹಾಯ ಮಾಡುತ್ತೆ. ಆದರೆ ಕಟ್ಟಾಗೋದು ಅದೆಲ್ಲ ಇರುತ್ತಲ್ಲ, ಅಂದರೆ ಕೌಲು ಹೊಡೆದಿರೋ ಕೂದಲುಗಳನ್ನೆಲ್ಲ ನಮಗೆ ಸರಿ ಮಾಡಿಕೊಡುತ್ತೆ. ಈ ಒಂದು ಏರ್ ಪ್ಯಾಕನ್ನು ನಾನು ಯಾವಾಗಲೂ ಯೂಸ್ ಮಾಡ್ತಾ ಇರ್ತೀನಿ. ಅದ್ರ ಜೊತೆಯಲ್ಲಿ ಮನೆಯಲ್ಲಿ ಅಕ್ಕಿ ಹಿಟ್ಟು, ಮೊಸರು ಮತ್ತು ಅರಿಶಿಣ ಈ ಮೂರು ಮಿಕ್ಸ್ ಮಾಡಿ ನಾವು ನಮ್ಮ ಒಂದು ಏನು ಫೇಸಿಗೆ ನೀಟಾಗಿ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನಮ್ಮ ಸ್ಕಿನ್ನಲ್ಲಿರುವಂತಹ ಇರ್ತಿರಲ್ಲ, ಈ ಮೂಗು ಸೈಡು, ಹಣೆ ಮಧ್ಯದಲ್ಲಿ, ಇಲ್ಲ ಗದ್ದ ಹತ್ರ, ಈ ಕೆನ್ನೆ ಸೈಡ್ಗಳಲ್ಲೆಲ್ಲ ಒಂಥರ white heads, black heads, white white, ಕೆಲವ್ರಿಗೆ ಮೊಳಕೆ ಮೊಳಕೆ ಥರ ಅಲ್ಲಲ್ಲ ಚಿಕ್ಕ ಚಿಕ್ಕದಾಗಿ ಒಂದು ಕ್ರೀಮ್ಗಳನ್ನು ಯೂಸ್ ಮಾಡಿದಾಗ ಕಾಣಿಸ್ತಾ ಇರುತ್ತಲ್ಲ, ಅದೆಲ್ಲ ಈ ಒಂದು ಸ್ಕ್ರಬ್ಬಿಂದ ಹೋಗುತ್ತೆ. ನೀಟಾಗಿ ಇದನ್ನು ಅಪ್ಲೈ ಮಾಡಿ ಒಂದು ಸ್ವಲ್ಪ ಸ್ಕ್ರಬ್ ಮಾಡ್ಕೊಬೇಕು. ಆವಾಗ ನಮ್ಮ ಫೇಸು ತುಂಬ ಗ್ಲೋಯಿಂಗ್ ಆಗಿ ಇರುತ್ತೆ. ಸ್ನೇಹಿತರೆ, ಇದ್ರ ಮಧ್ಯದಲ್ಲಿ ಮತ್ತು ನನ್ನ ಅಡುಗೆ ಕೆಲಸಗಳು ಶುರು ಆಗ್ತವೆ. ಅಡುಗೆ ಕೆಲಸ ಮಾಡೋದಕ್ಕೆ ನನಗೇನು ಟೈಮ್ ತೊಗೊಳ್ಳೋದಿಲ್ಲ. ಅಂದರೆ ಕೆಲವರು ನೋಡಿ ಬೆಳಗಿಂದ ಸಂಜೆವರೆಗೂ ಅಡುಗೆ ಮಾಡೋದ್ರಲ್ಲೇ ಟೈಮ್ ಹೋಗ್ಬಿಟ್ಟಿರುತ್ತಲ್ಲ, ಆ ಥರ ನಮಗೇನು ಟೈಮ್ ಆಗೋದಿಲ್ಲ. ಬೆಳಗ್ಗೆ ತಿಂಡಿ ಆಗಿದ ತಕ್ಷಣ ಆಚೆ ಕೆಲಸಗಳು, ಆಚೆ ಕೆಲಸಗಳಾಗಿದ ತಕ್ಷಣ ನನ್ನ ಒಂದು ಸ್ಕಿನ್ ಕೇರು, ಅದಾಗಿದ ತಕ್ಷಣ ಮತ್ತೆ ಮತ್ತೆ ಅಡುಗೆ ತಯಾರು ಮಾಡ್ಕೊತೀನಿ. ಇದು ಮುಗ್ದಿದ ತಕ್ಷಣ ನಾನು ಮತ್ತೆ ತೋಟಗಳಲ್ಲಿ ಹೋಗಿ ಮತ್ತೇನಾರ ಕೆಲಸಗಳಿದ್ದರೆ ಇವನ್ನೆಲ್ಲನೂ ನಾನು ಮುಗಿಸ್ಕೊಂಡು ಅದ ನಂತರ ಮತ್ತೆ ನಾನು ಟೈಮ್ ಆಗಿರುತ್ತೆ, ಮಕ್ಕಳನ್ನು ಮನೆಗೆ ಕರ್ಕೊಂಬರೋವಂಥ ಟೈಮ್ ಆಗಿರುತ್ತೆ. ಆವಾಗೋಗಿ ಮಕ್ಕಳನ್ನು ಕರ್ಕೊಬಂದು ಮನೆಯಲ್ಲಿ ಬಿಟ್ಬಿಟ್ಟು ಅದಾದಮೇಲೆ ಬೇರೆ ಏನಾರ ಚಿಕ್ಕ ಪುಟ್ಟ ಕೆಲಸಗಳಿದ್ರೆ ಮುಗಿಸ್ಕೊಂಡು ನೋಡಿ ಸಂಜೆ ಹೊತ್ತಂತೂ ಈ ಥರ ಹಕ್ಕಿಗಳನ್ನು ನೋಡೋದಕ್ಕೆ ಚೆಂದ. ಏನು ಗೊತ್ತಾ, ಸಂಜೆ ಟೈಮ್ಗಳಲ್ಲಿ ಎಲ್ಲ ಬಂದು ಮರದ ಮೇಲೆ ಕುತ್ಕೊಂಡಿರ್ತೇವಲ್ಲ ಈ ಥರ. ಇದಾದಮೇಲೆ ನನ್ನ ಸಂಜೆಯ ಕೆಲಸ ಮತ್ತು ರೊಟೀನ್ ಆಗ್ತಾನೇ ಇರುತ್ತೆ, ಪ್ರತಿದಿನವೂ ಹೀಗೆ ಇರುತ್ತೆ. ಇದೆಲ್ಲ ಮುಗ್ದಾದ್ಮೇಲೆ ಸ್ನೇಹಿತರೆ ನನ್ನ ಒಂದು ದಿನ ಇಲ್ಲಿಗೆ ಮುಗಿಯುತ್ತೆ. ಸ್ನೇಹಿತರೆ ನೋಡಿ, ಇದು ನನ್ನ ಒಂದು ವಿಡಿಯೋಸ್ ಆಗಿದ್ದು ನನ್ನ ದಿನಚರಿಯ ವಿಡಿಯೋ. ಸ್ನೇಹಿತರೆ, ಈ ಒಂದು ವಿಡಿಯೋಸ್ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದೆ ಯಾವ್ದಾರ ವಿಡಿಯೋಸ್ ಹಾಕಿದ್ರು ನನ್ನ ಚಾನಲ್ನ ನೋಡ್ತಾ ಇರಿ. Guys, thank you so much, love you ಅಂತ ಹೇಳ್ತಾ ಟಾಟಾ, ಬಾಯ್ ಬಾಯ್, ಸಿ you. ಮತ್ತು ನಾನು ಬೇರೆ ವಿಡಿಯೋದಲ್ಲಿ ಸಿಗ್ತೇನೆ.